ಸ್ನೇಹಿತರೆ, ನಮ್ಮ ದೇಶದ ಪ್ರಧಾನಿಯಾಗಿರುವಂತಹ Narendra Modi ಅವರನ್ನ ಕೊಲ್ಲೋದಾಗಿ, ಅವರ ಜೀವವನ್ನ ತೆಗೆಯೋದಾಗಿ ಕೊಲೆಯ ಬೆದರಿಕೆ ಒಂದು ಬಂದಿದೆ. ಇನ್ನು Narendra Modi ಅವರ ಕೊಲೆಯ ಸಂಚಿನ ಹಿಂದೆ ಪಾಕಿಸ್ತಾನಿ ಏಜೆಂಟ್ಗಳು ಇದ್ದಾರೆ ಅನ್ನುವಂತಹ ಒಂದು ಶಾಕಿಂಗ್ ಮಾಹಿತಿ ಕೂಡ ಇದೀಗ ಬರ್ತಾ ಇದೆ. Narendra Modi ಅವರ ಹತ್ಯೆಯ ಸಂಚನ್ನ ಇವರು ಅಂದ್ರೆ ಪಾಕಿಸ್ತಾನಿ ಏಜೆಂಟರು ರೂಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಂತ ಒಂದು ಮಾಹಿತಿ ಬರ್ಲಿಕ್ಕೆ ಕಾರಣ ಏನು ಅಂತ ಅಂದ್ರೆ, Mumbai ಸಂಚಾರ Police ನಿಯಂತ್ರಣ ಕೊಠಡಿಗೆ ಒಬ್ರು ಅನಾಮಿಕ ವ್ಯಕ್ತಿ ಸಂದೇಶವನ್ನ ಕಳುಹಿಸಿದ್ದಾರೆ. ಪಾಕಿಸ್ತಾನದ ಪ್ರಧಾನ ಸಂಸ್ಥೆಯಾದ ಐಎಸ್ಐ ಪ್ರಧಾನಿ Narendra Modi ಅವರನ್ನ ಹತ್ಯೆ ಮಾಡಲಿಕ್ಕೆ ಸಂಚು ರೂಪಿಸಿರುವ ಬಗ್ಗೆ ಮಾಹಿತಿಯನ್ನ ನೀಡಲಾಗಿದೆ. Narendra Modi ಅವರನ್ನ ಯಾವ ರೀತಿಯಾಗಿ ಸಾಯಿಸಬಹುದು ಅಥವಾ ಯಾವ ರೀತಿಯಾಗಿ ಅವರ ಹತ್ಯೆಯನ್ನ ಮಾಡಬಹುದು ಅನ್ನೋದನ್ನ ಕುರಿತು ಕೂಡ ಈ ಮೆಸೇಜ್ ನಲ್ಲಿ ಇದೆ. ಸ್ಫೋಟಕಗಳ ಮೂಲಕ ಮೋದಿಯವರ ಹತ್ಯೆ ಸಾಧ್ಯ ಇದೆ, ಮೋದಿಯವರನ್ನ ಆ ರೀತಿಯಾಗಿ ಕೊಲ್ಬಹುದು ಅನ್ನುವಂತಹ ಒಂದು ಅವರು ಕಳಿಸಿರುವಂತಹ ಮೆಸೇಜ್ ನಲ್ಲಿ ಇದೆ ಅಂತ ಆರೋಪಿಸಲಾಗಿದೆ. ಇನ್ನು ಈ ಮೆಸೇಜ್ ನಲ್ಲಿ ಎರಡು ವ್ಯಕ್ತಿಗಳ ಹೆಸರು ಇದೆ. ಆ ವ್ಯಕ್ತಿಗಳು ಯಾರು ಅನ್ನೋದನ್ನ ಬಹಿರಂಗಪಡಿಸಿಲ್ಲ. ಈ ಇಬ್ರು ಕೂಡ ಐಎಸ್ಐ ಏಜೆಂಟ್ಗಳಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಕುರಿತು ತನಿಖೆಯನ್ನ ಆರಂಭಿಸಲಾಗಿದೆ. ಮೆಸೇಜ್ ಕಳಿಸಿದವರಂತಹ ಪತ್ತೆಗೆ, ಅಂದ್ರೆ ಅವ್ರು ಯಾರು ಅನ್ನೋದನ್ನ ಪತ್ತೆ ಹಚ್ಚಲಿಕ್ಕೆ ಈಗಾಗಲೇ ಪ್ರಯತ್ನಗಳು ಕೂಡ ನಡೀತಾ ಇದೆ. ಇನ್ನು ಕಳೆದ ಹತ್ತು ದಿನಗಳಲ್ಲಿ ಪ್ರಧಾನಿ ಮೋದಿಗೆ ಬರ್ತಾ ಇರುವಂತಹ ಎರಡನೆಯ ಕೊಲೆ ಬೆದರಿಕೆ ಇದು ಅಂತ ಹೇಳಲಾಗ್ತಾ ಇದೆ. ಇನ್ನು Narendra Modi ಅವರಿಗೆ ಈ ಹತ್ತು ದಿನಗಳ ಮುಂಚೆ, ಅಂದ್ರೆ ಹತ್ತು ದಿನಗಳ ಒಳಗೆ ಪ್ರಧಾನಿ ಮೋದಿ ಅವರಿಗೆ ಜೀವ ಬೆದರಿಕೆ ಇದೆ, ಅವರ ಜೀವಕ್ಕೆ ಸಂಚಕಾರ ಇದೆ ಎನ್ನುವಂತಹ ಮೆಸೇಜ್ Mumbai ಪೊಲೀಸರಿಗೆ ಈ ಮೊದಲು ಕೂಡ ಬಂದಿದೆ. ನವೆಂಬರ್ ಇಪ್ಪತ್ತೇಳರಂದು ಪೊಲೀಸರಿಗೆ ಅನಾಮಧೇಯ ಕರೆ ಬಂದಿತ್ತು. ಪ್ರಧಾನಿಯನ್ನ ಹತ್ಯೆ ಮಾಡೋದಾಗಿ ಬೆದರಿಕೆಯನ್ನ ಹಾಕಲಾಗಿತ್ತು. ಇನ್ನು ಕರೆ ಮಾಡಿದ್ದು ಯಾರು ಅಂತ ಆಗ ಪತ್ತೆ ಹಚ್ಚಿ ಮೂವತ್ನಾಲ್ಕು ವರ್ಷದ ಮಹಿಳೆಯನ್ನ ವಶಕ್ಕೆ ಪಡೆಯಲಾಗಿದ್ದು, ಆಕೆಯ ಹಿನ್ನೆಲೆಯನ್ನ ಅಧಿಕಾರಿಗಳು ಪರಿಶೀಲಿಸ್ತಾ ಇದ್ದಾರೆ. ಇನ್ನು ಪೊಲೀಸರ ಪ್ರಕಾರ ಈ ರೀತಿಯಾದಂತಹ ಒಂದು ಕರೆ, ಅಂದ್ರೆ ದೇಶದ ಪ್ರಧಾನಿಯನ್ನೇ ಕೊಲ್ತೀವಿ ಅಂತ ಹೇಳಿ ಬಂದಂತಹ ಒಂದು ಕರೆ ಬೆಳಗ್ಗೆ ಒಂಬತ್ತು ಹದಿಮೂರಕ್ಕೆ ಬಂದಿತ್ತು. ಇನ್ನು ಮೋದಿಯವರ ಕೊಲೆಗೆ ಎಲ್ಲಾ ರೀತಿಯ ಪ್ಲಾನ್ ರೆಡಿಯಾಗಿದೆ, ಹಾಗೆ ಆಯುಧ ಕೂಡ ರೆಡಿಯಾಗಿದೆ, ಸಿದ್ಧವಾಗಿದೆ ಅಂತ ಆ ಮಹಿಳೆ, ಕಾಲ್ ಮಾಡಿದ ಮಹಿಳೆ ಹೇಳಿದ್ಲು. ನಂತರ ಮಹಿಳೆ ಎಲ್ಲಿಂದ ಕರೆ ಮಾಡಿದ್ದಾರೆ, ಯಾವ ಸ್ಥಳದಿಂದ ಕರೆ ಮಾಡಿದ್ದಾರೆ ಅನ್ನೋದನ್ನ ಪತ್ತೆ ಹಚ್ಚಿ ಪೊಲೀಸರು ಹುಡುಕಾಟವನ್ನ ನಡೆಸಿದ್ರು. ಆದ್ರೆ ಫೋನ್ ಆಗ ಸ್ವಿಚ್ ಆಫ್ ಆಗಿತ್ತು. ನಂತರದಲ್ಲಿ ಆ ಮಹಿಳೆಯನ್ನ ವಶಕ್ಕೆ ಪಡೆದು ತನಿಖೆಯನ್ನ ನಡೆಸಲಾಯಿತು. ಆದ್ರೆ ದೇಶದ ಪ್ರಧಾನಿಯೊಬ್ಬರಿಗೆ ಈ ರೀತಿಯಾದಂತಹ ಒಂದು ಅನಾಮಧೇಯ ಕರೆ ಬರುತ್ತೆ ಅಂತ ಅಂದ್ರೆ ಅದನ್ನ ಹಂಗೆ ಬಿಡಕ್ ಸಾಧ್ಯ ಇಲ್ಲ. ಅದರ ಕುರಿತು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾಕಂತ ಹೇಳಿದ್ರೆ ಯಾವ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗುವ ಸಾಧ್ಯತೆ ಇರುತ್ತೆ.